ಇಂಡಿಯಾ ಮೈತ್ರಿಕೂಟದಲ್ಲಿ ಮೈತ್ರಿ ಪಕ್ಷಗಳ ಜೊತೆಗೆ ಸೀಟು ಹಂಚಿಕೆ ಗಗ್ಗಂಟಾಗಿತ್ತು. ಆದರೆ Congress ರಾಷ್ಟ್ರೀಯ ನಾಯಕರು ತುಂಬಾ ಜಾಣ್ಮೆಯಿಂದ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಸೀಟು ಹಂಚಿಕೆ ಪ್ರಕ್ರಿಯೆಗೆ ಅಂತಿಮ ಟಚ್ ಅನ್ನ ಕೊಡ್ತಿದ್ದಾರೆ. ಸೀಟು ಹಂಚಿಕೆ ಸುಸೂತ್ರವಾಗಲು ಪ್ರಿಯಾಂಕಾ ಗಾಂಧಿ ಪಾತ್ರ ಮಹತ್ವ ಪಡೆದಿದೆ.
ಮತ್ತೆ ಆಕ್ಟಿವ್ ಆದ ಇಂಡಿಯಾ ಮೈತ್ರಿಕೂಟ ಪಕ್ಷಗಳು. ಯುಪಿ, Delhi ಬಳಿಕ ಮಹಾ ಬಂಗಾಳದಲ್ಲಿ ಕೊಡುಕೊಳ್ಳುವಿಕೆ. ನಿತೀಶ್ ಕುಮಾರ್ ಇಂಡಿಯಾ ಮೈತ್ರಿಕೂಟಕ್ಕೆ ಕೈಕೊಟ್ಟು ಬಿಜೆಪಿ ತೆಕ್ಕೆಗೆ ಜಾರಿದ ಬಳಿಕ ಶಾಕ್ ಒಳಗಾಗಿದ್ದ ಇಂಡಿಯಾ ಕೂಟದ ನಾಯಕರು ಮತ್ತೆ ಆಕ್ಟಿವ್ ಆಗಿದ್ದಾರೆ. ಉತ್ತರ ಪ್ರದೇಶ, ದೆಹಲಿ ಬಳಿಕ Congress ಈಗ ಮಹಾರಾಷ್ಟ್ರದಲ್ಲೂ ಸೀಟುಗಳ ಪಾಲು ಹಂಚಿಕೊಂಡಿದೆ. ಸಮಾಜವಾದಿ ಪಕ್ಷದೊಂದಿಗೆ ಸೀಟು ಹಂಚಿಕೆ ಅಂತಿಮಗೊಳಿಸಿದ ಒಂದು ದಿನದ ಬಳಿಕ Congress ನಾಯಕ ರಾಹುಲ್ ಗಾಂಧಿ ಮಹಾರಾಷ್ಟ್ರದ ಮಿತ್ರ ಪಕ್ಷಗಳ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ನ್ಯಾಷನಲಿಸ್ಟ್ Congress ಪಕ್ಷದ ಶರದ್ ಪವಾರ್ ಮತ್ತು ಶಿವಸೇನಾ ಮುಖ್ಯಸ್ಥ ಉದ್ಧವ್ ಠಾಕ್ರೆ ಅವರಿಗೆ ರಾಹುಲ್ ಕರೆ ಮಾಡಿದ್ದಾರೆ. ಸುಮಾರು ಒಂದು ಗಂಟೆ ನಡೆದ ಮಾತುಕತೆಯಲ್ಲಿ ಲೋಕಸಭೆಗೆ ಸೀಟು ಹಂಚಿಕೆ ಸೂತ್ರ ಹೆಣೆದಿದ್ದಾರೆ. ಮೂಲಗಳ ಪ್ರಕಾರ ಮುಂದಿನ ವಾರದಲ್ಲಿಯೇ ಮರಾಠ ನಾಡ್ನಲ್ಲಿ ಸೀಟು ಹಂಚಿಕೆ ಫೈನಲ್ ಆಗಲಿದೆ. ಮುಂಬೈನ ಆರು ಲೋಕಸಭಾ ಕ್ಷೇತ್ರಗಳ ಪೈಕಿ Mumbai South Central, Mumbai North Central ಮತ್ತು ಮುಂಬೈ ನಾರ್ತ್ ವೆಸ್ಟ್ನಲ್ಲಿ ಚುನಾವಣೆ ಎದುರಿಸಲು Congress ಬಯಸಿದೆ. ಮುಂಬೈ ದಕ್ಷಿಣ, ಮುಂಬೈ ವಾಯುವ್ಯ, ಮುಂಬೈ ಈಶಾನ್ಯ ಮತ್ತು ಮುಂಬೈ ದಕ್ಷಿಣ ಸೆಂಟ್ರಲ್ ಸೇರಿ ರಾಜ್ಯದ ಹದಿನೆಂಟು ಲೋಕಸಭಾ ಸ್ಥಾನಗಳಿಗೆ ಉದ್ಧವ್ ಠಾಕ್ರೆ ಸ್ಪರ್ಧಿಸಲು ಬಯಸಿದ್ದಾರೆ. ಶರದ್ ಪವಾರ್, ರಾಹುಲ್ ಗಾಂಧಿ, ಉದ್ಧವ್ ನಡುವೆ ನಲವತ್ತು ಸ್ಥಾನಗಳ ಮಾತುಕತೆ ನಡೆದಿದೆ. ಇನ್ನುಳಿದ ಎಂಟು ಕ್ಷೇತ್ರಗಳಿಗೆ ಗೊಂದಲವಿದ್ದು ಅದು ಕೂಡ ಬಗೆಹರಿದು ಕ್ಷೇತ್ರಗಳನ್ನು ಘೋಷಿಸುವ ಸಾಧ್ಯತೆ ಇದೆ. ಮೆತ್ತಗಾದ Congress ದೀದಿ ಜೊತೆಗೆ ಸೀಟುಗಳ ಚೌಕಾಸಿ. ಇನ್ನು ಪಶ್ಚಿಮ ಬಂಗಾಳದಲ್ಲಿ Congress ಜೊತೆ ಯಾವ ಮೈತ್ರಿಯೂ ಬೇಡ, ಸಿಂಗಲ್ ಆಗೇ ಬಿಜೆಪಿ ವಿರುದ್ಧ ಹೋರಾಡ್ತೀವಿ ಎಂದಿದ್ದ ಟಿಎಂಸಿ ಜೊತೆ ಮತ್ತೆ ಮೈತ್ರಿ ಕುದುರಿಸಲು Congress ಮುಂದಾಗಿದೆ. ಐದು ಸೀಟುಗಳನ್ನಾದರೂ ಬಂಗಾಳದಲ್ಲಿ ಕೊಡಿ ಅನ್ನೋ ಹೊಸ ಪ್ರಸ್ತಾಪವನ್ನ ಟಿಎಂಸಿ ಮುಂದೆ Congress ಬೇಡಿಕೆ ಇಟ್ಟಿದೆ. ಇದಕ್ಕೂ ಮುಂಚೆ Congress ಗೆ ಕೇವಲ ಎರಡು ಸ್ಥಾನ ನೀಡುವುದಾಗಿ ಟಿಎಂಸಿ ನಾಯಕರು ಹೇಳಿದ್ರು. ಈಗ Congress ಕೇಳಿರುವ ಐದು ಸ್ಥಾನಗಳ ಕುರಿತು ಟಿಎಂಸಿ ವ್ಯಂಗ್ಯವಾಡಿದ್ದು, ಬೈನಾಕುಲರ್ ಹಾಕಿ ಹುಡುಕಿದ್ರೂ Congress ಗೆ ಕೊಡುವ ಕ್ಷೇತ್ರಗಳು ಕಾಣುತ್ತಿಲ್ಲ ಎಂದಿದ್ದಾರೆ. ಅಲ್ಲದೆ Congress ನಾಯಕ ಅಧೀರ್ ರಂಜನ್ ಚೌಧರಿ ಟಿಎಂಸಿ ಜೊತೆಗಿನ ಮೈತ್ರಿ ವಿರೋಧಿಸುತ್ತಿದ್ದಾರೆ. ಒಂದ್ ವೇಳೆ ಟಿಎಂಸಿ ಜೊತೆ ಮೈತ್ರಿ ಆದರೆ ಚೌಧರಿ Congress ತ್ಯಜಿಸಿ ಬಿಜೆಪಿ ಸೇರುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ.
ಎನ್ಸಿ ಜೊತೆ ಕೈ ಸೀಟು ಹಂಚಿಕೆ, ಕಮಲ್ನಾಥ್ ಕೂಲ್. ಈ ಮಧ್ಯೆ ಕಾಶ್ಮೀರದಲ್ಲೂ Congress ಸೀಟು ಹಂಚಿಕೆ ಮುಗಿಸಿಕೊಂಡಿದೆ. ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ತಲಾ ಮೂರು ಸ್ಥಾನಗಳಲ್ಲಿ Congress ಸ್ಪರ್ಧಿಸಲಿದೆ. ಈ ಮಧ್ಯೆ ರಾಜ್ಯಸಭೆಗೆ ಟಿಕೆಟ್ ಸಿಗದ ಹಿನ್ನೆಲೆ Congress ನಾಯಕರ ವಿರುದ್ಧ ಮುನಿದು ಬಿಜೆಪಿ ಬಾಗಿಲು ತಟ್ಟಲು ಯತ್ನಿಸಿದ ಕಮಲ್ನಾಥ್ ಸಿಟ್ಟು ತಣ್ಣಗಾಗಿದೆ. ರಾಹುಲ್ ಗಾಂಧಿ ಮಾರ್ಚ್ ಎರಡರಂದು ಭಾರತ್ ಜೋಡೋ ಯಾತ್ರೆಯಲ್ಲಿ ಭಾಗಿಯಾಗಲಿದ್ದಾರೆ. ಹರೀಶ್, ಟಿವಿ ನೈನ್, ನವದೆಹಲಿ.